ಪ್ರೀತಿಯ ಮಹಾಜನಗಳೇ, ಒಂದು ಆರ್ ಸಿ ಬಿ ಕ್ರಿಕೆಟ್ ವಿಜಯೋತ್ಸವದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಡೀ ಎಲ್ಲ ಮಂತ್ರಿಗಳು, ಅವರ ಸಂಬಂಧಿಕರು, ಕುಟುಂಬದವರು ವಿಧಾನಸೌಧದ ಮೆಟ್ಟಿಲ ಹತ್ತಿರ ಸಂಭ್ರಮ ಆಚರಣೆಯಲ್ಲಿ ತೊಡಗಿರುವುದು ಸಂತೋಷವೇ. ಆದರೆ ಪೊಲೀಸ್ ಇಲಾಖೆ ಲಕ್ಷಾಂತರ ಜನ ಸೇರಿದರೆ ಭದ್ರತೆ, ಸುರಕ್ಷತೆ ಭಾಳ ಪ್ರಾಬ್ಲಮ್ ಆಗುತ್ತದೆ ಎಂದು ತಿಳಿಸಿದ್ದರೂ ನಲವತ್ತು ಸಾವಿರ ಕೆಪಾಸಿಟಿ ಇರುವ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಲಕ್ಷಾಂತರ ಜನಗಳು ನೂಕುನುಗ್ಗಲಿನಲ್ಲಿ ನುಗ್ಗುವುದಕ್ಕೆ ಈ ದುರ್ಘಟನೆ, ದುರಂತ ಸಂಭವಿಸಕ್ಕೆ ಸಂಭವಿಸುವುದಕ್ಕೆ ಕಾರಣವಾಗಿ ಹೋಯಿತು. ಪೊಲೀಸ್ ಇಲಾಖೆಯಿಂದ ಸರ್ಕಾರಕ್ಕೆ ಯಾವುದೇ ರೀತಿ ಈ ಮೆರವಣಿಗೆ ಸಂಭ್ರಮಾಚರಣೆಗೆ ಅನುಮತಿ ಇರಲಿಲ್ಲ ಎಂದ ಮೇಲೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇತರೆ ಸಚಿವ ಸಂಪುಟದ ಎಲ್ಲರೂ ಹೋಗಿದ್ದು ತಪ್ಪಲ್ಲವೇ? ಇದನ್ನು ನಾನು ಹೇಳುತ್ತಿಲ್ಲ, ಜನಸಾಮಾನ್ಯರು ಅಲ್ಲಲ್ಲಿ ಚರ್ಚೆ ಮಾಡುತ್ತಿದ್ದಾರೆ. ನಲವತ್ತು ಸಾವಿರ ಇರುವ ಕೆಪಾಸಿಟಿ ಸ್ಟೇಡಿಯಮ್ಮಲ್ಲಿ ಲಕ್ಷಾಂತರ ಜನ ಸೇರಿದಾಗ ಎಲ್ಲರಿಗೂ ಆಟಗಾರರನ್ನು ನೋಡಬೇಕು, ಸೆಲ್ಫಿ ಫೋಟೋ ತೆಗೆದುಕೊಳ್ಳಬೇಕು, ಮಾತನಾಡಿಸಬೇಕು ಎನ್ನುವ ಚಡಪಡಿಕೆ, ಆತುರ, ಉತ್ಸಾಹ, ಕಾಳಜಿ ಇರುತ್ತದೆ. ಗೆಲುವಿನ ಸಂಭ್ರಮದಲ್ಲಿ ನಾವು ಕೂಡ ಪಾಲ್ಗೊಳ್ಳಬೇಕು ಎಂದು. ಆದರೆ ಇವೆಲ್ಲ ಲೋಪದೋಷಗಳು ಮುಂದಕ್ಕೆ ಘರ್ಷಣೆ ಆಗುತ್ತವೆ ಎಂದು ಇತಿಹಾಸದಲ್ಲಿ ಭಾರತದ ಕರ್ನಾಟಕದಲ್ಲಿ ಎಂತೆಂಥ ಲಕ್ಷಾಂತರ ಜನ ಸೇರಿದಾಗ ಸಂಭವಿಸಿರುತ್ತದೆ ಅರಿವು ಎಲ್ಲ ಗುಪ್ತಚಾರ ಇಲಾಖೆಗೂ, ಮುಖ್ಯಮಂತ್ರಿಗಳಿಗೂ, ಉಪಮುಖ್ಯಮಂತ್ರಿಗಳಿಗೂ, ಆಡಳಿತ ಪಕ್ಷ, ವಿರೋಧ ಪಕ್ಷ ಎಲ್ಲರಿಗೂ ಇದು ಆದಷ್ಟು ತಿಳಿದಿರುತ್ತದೆ. ಇದರಲ್ಲಿ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ರವರ ತಪ್ಪು ಏನೆಂದು ನನಗಂತೂ ಅರ್ಥ ಆಗುತ್ತಿಲ್ಲ. ಅವರ ಡ್ಯೂಟಿ ಅವರು ಮಾಡಿದ್ದಾರೆ. ಇಷ್ಟು ಲಕ್ಷಾಂತರ ಜನ ಒಟ್ಟಿಗೆ ತುಂಬಿದಾಗ ಏನು ಮಾಡಲು ಸಾಧ್ಯ? ಒಂದು ಪಕ್ಷ ಅವರು ಸಿಡಿದೆದ್ದು ಲಾಠಿ ಚಾರ್ಜ್, ಗೋಲಿಬಾರ್ ಜಾಸ್ತಿ ಮಾಡಿದ್ದಾರೆ, ಇನ್ನೂ ಸಾವು ನೋವುಗಳು ಜಾಸ್ತಿ ಆಗುತ್ತಿರಲಿಲ್ಲವೇ? ಹಾಗಾಗಿ ಇದರಲ್ಲಿ ಪೊಲೀಸ್ ಲೋಪದೋಷ ಏನೂ ಕಂಡು ಬರುತ್ತಿಲ್ಲ. ಯಾರೋ ಹುರುಪು ತುಂಬಿ ನುಗ್ರಿ ನೋಡೋಣ, ಕ್ರಿಕೆಟ್ ಆಟಗಾರನು ಇವಾಗ ಫ್ರೀ ಇದೆ, ನುಗ್ರಿ, ಇನ್ನು ಸಿಗಲ್ಲ ಈ ಆಟಗಾರ ಬಿಟ್ಟರೆ ಇನ್ನು ನೋಡುವುದಕ್ಕೆ ಅಂತ ಆ ಥರ ಆ ಥರ ಮಾಡಿ ಎಲ್ಲ ನುಗ್ಗಿ ಕಾಲು ತುಳಿತ ಸಂಭವಿಸಿದೆ. ಅದೇ ನೋಡಿ, ಬಹುಶಃ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರರಾದ ಶ್ರೀ ಪುನೀತ್ ರಾಜ್ಕುಮಾರ್ ರವರು ತೀರಿಕೊಂಡಾಗ ನಾನು ಕೂಡ ಹೋಗಿದ್ದೆ. ನಾನು ತಿಳಿದ ಮಟ್ಟಿಗೆ ಹತ್ತಾರು ಲಕ್ಷ ಜನಸಂಖ್ಯೆ ಬಂದರೂ ಕೂಡ ಯಾವುದೇ ಅಂಥದ್ದು ದುರ್ಘಟನೆ ನಾನು ನೋಡಿದ ಮಟ್ಟಿಗೆ ಕಾಣಲಿಲ್ಲ. ನಾನು ನೋಡದೆ ಬೇರೆ ಏನು ಸಂಭವಿಸಿದೋ ಗೊತ್ತಿಲ್ಲ. ಆದರೆ ಪುನೀತ್ ರಾಜ್ಕುಮಾರ್ ಅವರು ಲಕ್ಷಾಂತರ ಜನ ಶಾಂತ ಚಿತ್ತತೆಯಿಂದ, ಸಮಾಧಾನದಿಂದ ದರ್ಶನ ಪಡೆದುಕೊಂಡು ಹೋದರು. ಅಲ್ಲಿ ಇದ್ದ ಭದ್ರತೆ, ಸುರಕ್ಷತೆ ಈ ಆರ್ ಸಿ ಬಿ ಕ್ರಿಕೆಟ್ ವಿಜಯೋತ್ಸವದಲ್ಲಿ ಯಾಕೆ ಕೊಡಲಾಗಲಿಲ್ಲ, ಜನಸಾಮಾನ್ಯರು ಕೇಳುತ್ತಿದ್ದಾರೆ. ಮತ್ತು ಯಾರದೋ ಅಧಿಕಾರವನ್ನು ಉಳಿಸುವುದಕ್ಕೆ ಯಾರದೋ ಅಧಿಕಾರಿಗಳನ್ನು ಬಲಿ ಕೊಡುತ್ತಿದ್ದೀರಾ? ಈಗೊಂದು ಚರ್ಚೆ ಅಲ್ಲಲ್ಲಿ ನಡೆಯುತ್ತಿದೆ. ಈ ದಿನ ತುಂಬ.